ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ಭೂ ಅಭಿವೃದ್ಧಿ ಬ್ಯಾಂಕಿನ ಪಿಕಾರ್ಡ್ ಬ್ಯಾಂಕ್ ಅಂತೀರೋ ಏನೆಲ್ಲ ಕರ್ಕೊಳ್ಳಿ, ಬ್ಯಾಂಕಿನ ಎಲ್ಲ ಪದಾಧಿಕಾರಿಗಳ ಒಂದು ಸಮಾವೇಶವನ್ನು ನಡೆಸಬೇಕು ಅಂತಕ್ಕಂಥ ಮನವಿಯನ್ನ ಸನ್ಮಾನ್ಯ ವೆಂಕಯ್ಯನವರು ಕೂಡ ನನ್ನ ಮುಂದೆ ಇಟ್ಟಾಗ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನು ಮಾಡಿದ್ದೇನೆ. ವಿಶೇಷವಾಗಿ ಲ್ಯಾಂಡ್ ಬ್ಯಾಂಕಿನ ಅಧ್ಯಕ್ಷರು, ಶಾಸಕರು ಆಗಿರ್ತಕ್ಕಂಥ ಷಡಕ್ಷರಿಯವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಜರುಗತಕ್ಕಂಥದ್ದು. ಇದರಲ್ಲಿ ಎಲ್ಲ ಹಿರಿಯ ಸಹಕಾರಿಗಳು ಬಂದಿದ್ದೀರಿ ತಾವೆಲ್ಲ. ನಮ್ಮ ಹಿರಿಯ ಸಹಕಾರಿಗಳಿಗೆ ಯಾವುದೇ ತರಬೇತಿ ಅಗತ್ಯತೆ ಇದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿಲ್ಲ. ಆದ್ರೂ ಕೂಡ ಮನುಷ್ಯನಿಗೆ ಕಲಿತಕ್ಕಂಥದ್ದಕ್ಕೆ ಅಂತ್ಯ ಇಲ್ಲ. ಆದ್ರಿಂದ ಕಲಿತಕ್ಕಂಥದ್ದು ಪ್ರಯತ್ನ ನಿರಂತರವಾಗಿ ಮನುಷ್ಯನ ಎಲ್ಲ ಅವನ ಜೀವಮಾನ ಇಡಿಯಾಗಿ ಕಲಿತಕ್ಕಂಥದ್ದಕ್ಕೆ ಅವಕಾಶಗಳು ಇದ್ದೇ ಇರುತ್ತೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಹಿರಿಯ ಸಹಕಾರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ವೇಣುಗೋಪಾಲ್ರವರು ಕೂಡ ಭಾಗವಹಿಸಿದ್ದಾರೆ ಮತ್ತು ನಮ್ಮ ನಾಗರಾಜರವರು ಕೂಡ ಬಂದಿದ್ದಾರೆ. ಹಾಗೆ ರಾಜ್ಯ ಮಟ್ಟದ ಎಲ್ಲ ಹಿರಿಯ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಎಲ್ಲರ ಹೆಸರನ್ನು ತೆಗೆದುಕೋಬೇಕು ಅಂದ್ರೆ ಬಹಳ ಸಮಯ ಆಗುತ್ತೆ ಅಂತೇಳಿ ಅವರ ಕ್ಷಮೆಯನ್ನ ಕೋರ್ತೇನೆ. ನಾನು ನೋಡಿದಾಗ ಎರಡು ಅಂಶ, ಚುನಾವಣೆ ನಡೆಸೋದ್ರ ಬಗ್ಗೆ ಮತ್ತು ಏನು ಜವಾಬ್ದಾರಿಗಳಿದ್ದಾವೆ ಆಡಳಿತ ಮಂಡಳಿಯ ಸದಸ್ಯಗಳಿಗೆ, ಅವರು ನಾಗರಾಜಯ್ಯನವರು ಮತ್ತು ದಿವಾಕರ್ ಅವರು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಚುನಾವಣೆ ಬಗ್ಗೆ ಬಹಳಷ್ಟು ಬದಲಾವಣೆಗಳನ್ನು ತಂದಿದ್ದೇವೆ. ಎರಡು ಸದನಗಳಲ್ಲೂ ಕೂಡ ಬದಲಾವಣೆಗಳ ಮಂಜೂರಾತಿ ಆಗಿದೆ. ಗೌರವಾನ್ವಿತ ರಾಜ್ಯಪಾಲರ ಸಮ್ಮತಿ ದೊರಕತಕ್ಕಂಥದ್ದಷ್ಟೇ ಬಾಕಿ ಇದೆ. ಅದು ಯಾವ ಗಳಿಗೆನಲ್ಲಿ ಬೇಕಾದರೂ ಸಮ್ಮತಿ ದೊರಕಬಹುದು, ಜಾರಿ ಆಗ್ಬೋದು. ಈಗ ಹೊಸ ಬದಲಾವಣೆಗಳು ಏನಾಗಿದೆ ಅಂತಕ್ಕಂಥದ್ದನ್ನು ದಿವಾಕರ್ ಅವರು ತಿಳಿಸ್ತಾರೆ ಅಂತೇಳಿ ನಾನು ಭಾವಿಸ್ತೇನೆ. ಬರೀ ಹಳೇದೇ ಹೇಳಿದ್ರೆ ಹಳೇದ್ರಲ್ಲಿ ಈಗೆಲ್ಲ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಬದಲಾವಣೆಗಳು ಜಾರಿ ಬರ್ತವೆ. ಆ ಜಾರಿ ಬಂದಾಗ ಏನೆಲ್ಲ ಬದಲಾವಣೆಗಳು ಬರುತ್ತೆ ಅಂತಕ್ಕಂಥದ್ದನ್ನು ಅವ್ರಿಗೂ ಕೂಡ ಹೆಚ್ಚಿನ ಮಾಹಿತಿ ಇರೋ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಹೆಚ್ಚು ಬೆಳಕನ್ನು ಅವರು ಚೆಲ್ಲಬೇಕು ಅಂತೇಳಿ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಾಗರಾಜಯ್ಯನವರು ಹೇಳಲಿಕ್ಕೆ ಬಂದಿರತಕ್ಕಂಥ ವಿಚಾರ ಅದು ಹಿಂದೆನೂ ಕೂಡ ಪ್ರಸ್ತುತ, ಇವತ್ತು ಪ್ರಸ್ತುತ, ಮುಂದೆನೂ ಕೂಡ ಪ್ರಸ್ತುತ ಇರ್ತಕ್ಕಂಥ ವಿಚಾರದ ಬಗ್ಗೆ ಅವರು ಪ್ರಸ್ತಾಪ ಮಾಡಲಿಕ್ಕೆ ಬಂದಿದೆ.
ಮತ್ತು ನಾನು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಿಮ್ಮಲ್ಲೂ ಕೂಡ ನೀವು ಕೂಡ ನಿಮ್ಮ ಅನುಭವಗಳನ್ನ ಬಂದು ಈ ವೇದಿಕೆಯಲ್ಲಿ ಹಂಚಿಕೊಳ್ಳಿಕ್ಕೆ ಅವಕಾಶ ಇದೆ. ಯಾವುದಾದ್ರು ಸಂಶಯಗಳು ನಿಮ್ಮಲ್ಲಿದ್ದರೆ ಆ ಸಂಶಯಗಳನ್ನು ಕೂಡ ಪ್ರಸ್ತಾಪ ಮಾಡಿ ಅದನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ. ಸಂಶಯಗಳನ್ನು ಅವ್ರು ಹೇಳಿದ್ದನ್ನೇ ಕೇಳಿಕೊಂಡು ನೀವು ಸಂಶಯನ ಮನಸ್ಸಲ್ಲೇ ಇಟ್ಕೊಂಡು ಹೊರ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆ ಅಲ್ಲ. ಯಾವುದೇ ಸಂಶಯ ಅವ್ರು ಹೇಳಿದಂಥ ಪ್ರಸ್ತಾಪಿಸಿದಂಥ ವಿಷಯಗಳ ಬಗ್ಗೆ ನಿಮ್ಮಲ್ಲಿ ಬಂದಾಗ ನೀವು ಆ ಸಂಶಯಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಯಾರು ಏನು ಸಂಶಯ ಇದ್ರೂ ಕೂಡ ನಿವಾರಣೆ ಮಾಡಿಕೊಂಡೇ ಹೋಗ್ಬೇಕೆ ಹೊರತು ಸಂಶಯವನ್ನು ತಲೆಯಲ್ಲಿ ಇಟ್ಕೊಂಡು ಹೋಗ್ಬಾರ್ದು. ಮತ್ತೆ ಏನು ಕೇಳಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಬೇರೆಯವರು ನಮ್ಮನ್ನ ಏನಪ್ಪ ದಡ್ರು ಅಂತಾರೋ, ಇಷ್ಟು ವಿಷಯ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿ ಭಾವನೆ ಮಾಡ್ಕೊಳ್ತಾರೆ ಅಂತ ಅಂಜಿಕೆನೂ ಯಾರು ಇಟ್ಕೊಬಾರ್ದು. ಯಾವತ್ತೂ ಕೂಡ ಮನುಷ್ಯನಿಗೆ ನಾನು ಮೊದಲೇ ಹೇಳಿದಾಗೆ ಕಲಿತಕ್ಕಂಥದ್ದಕ್ಕೆ ಅಂತ್ಯ ಇಲ್ಲ ಅಂತೇಳಿ. ಏನು ಆಲ್ಬರ್ಟ್ ಐನ್ಸ್ಟೀನ್ ಒಬ್ಬ greatest scientist in the world, ಅವರು ಕೂಡ ಒಂದ್ ಕಡೆ ಬರೀತಾರೆ, ನನ್ನ ಒಂದು ಕಾಲು ಅಂದ್ರೆ ಅವರ ನಿಧನ ಆದ ಮೇಲೆ when one foot in when my one foot in the grave I learn one atom of the world ಅಂತ ಅವರೇ ಬರ್ಕೊಂಡಿದ್ದಾರೆ. ಅವರು ಸಾಯೋ ಕಾಲದಲ್ಲೂ ಕೂಡ ಕಲಿತಕ್ಕಂಥದ್ದು ಒಂದು ಅಂಶ ಮಾತ್ರ ಕಲ್ತಿದ್ದೀನಿ ಪ್ರಪಂಚದಲ್ಲಿ ನಾನು ಅಂತ ಹೇಳಿ ಅವರು ಬರ್ಕೊಂಡಿರ್ತಕ್ಕಂಥ ಅಂಶ. ಹಾಗೆ ನಾವು ಕೂಡ ಕಲಿತಕ್ಕಂಥದ್ದಕ್ಕೆ ಬಹಳಷ್ಟು ಅವಕಾಶಗಳು ಮತ್ತು ಕಲಿತಕ್ಕಂಥದ್ದಕ್ಕೆ ಅಂತ್ಯ ಇಲ್ಲ ಅಂತಕ್ಕಂಥದ್ದನ್ನ ಇಟ್ಕೊಂಡು ನಾವು ನಮ್ಮ ಸಂಶಯಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತೆ ವಿಶೇಷವಾಗಿ ಸಹಕಾರಿಗಳು ನಾವೆಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಅಗತ್ಯತೆ ಇದೆ. ಚುನಾವಣೆಗಳು ಬಂದಾಗ ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದಕ್ಕೆ ಪಕ್ಷ ಜಾತಿ ಎಲ್ಲನೂ ಬಂದ್ಬಿಡ್ತಾರೆ. ಆದರೆ ಇನ್ನು ಈಗ ಹೊಸ ಟ್ರೆಂಡ್ ಏನಪ್ಪ ಅಂದ್ರೆ ಬಹಳ ಕೆಟ್ಟದು ಅಂದ್ರೆ, ಮೊದಲು ಜಾತಿ ಪಾತಿ ಪಕ್ಷಗಳು ಸ್ವಲ್ಪ ಕೆಲಸ ಮಾಡ್ತಾ ಇದ್ವು. ಈಗ ಇನ್ನೊಂದು ದೊಡ್ಡ ಅಂಶನೂ ಕೂಡ ಈಗ ಚಾಲ್ತಿ ಬಂದ್ಬಿಟ್ಟಿದೆ. ಈಗ ಅದು ಬಹಳ ಕೆಟ್ಟ ಕೆಟ್ಟ ಒಂದು ಬೆಳವಣಿಗೆ ಅಂತೇಳಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನೇ ಇದ್ರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚು ಸಹಕಾರಿ ಆಂದೋಲನವನ್ನು ಶಕ್ತಿಯುತವಾಗಿ ಮಾಡಬೇಕು. ಆ ದೃಷ್ಟಿಯಿಂದ ಬಹಳಷ್ಟು ಅಮೆಂಡ್ಮೆಂಟ್ಗಳನ್ನು ತಂದಿದ್ದೇನೆ.
ಈ ಪ್ಯಾಕ್ಸ್ಗಳಲ್ಲಿ ಮಿಸ್ಅಪ್ರೋಪ್ರಿಯೇಷನ್ಸು, ಸೊಸೈಟಿಗಳಲ್ಲಿ ಮಿಸ್ಅಪ್ರೋಪ್ರಿಯೇಷನ್ಸು, ನಿಮ್ಮ ಬ್ಯಾಂಕ್ಗಳಲ್ಲಿ ಮಿಸ್ಅಪ್ರೋಪ್ರಿಯೇಷನ್ಸು ಇತ್ತೀಚೆಗೆ ಅದು ದಿನೇ ದಿನೇ ಹೆಚ್ಚುತ್ತಾನೇ ಇದೆ. ನಾವೆಲ್ಲ ಸಿ ಎಗಳ ಹತ್ರ ಅಲ್ಲಿ ಇಲ್ಲಿ ಆಡಿಟ್ ಮಾಡಿಸ್ಕೊಂಡ್ ಬರ್ತೀವಿ. ಆ ಸಿ ಎ ಆಡಿಟ್ ಕ್ವಾಲಿಟಿನೂ ಕೂಡ ಈ ರೀತಿಯ ಮಿಸ್ಅಪ್ರೋಪ್ರಿಯೇಷನ್ಸ್ಗಳಿಗೆ ಅದು ಕೂಡ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ಹೇಳಿದ್ರು ತಪ್ಪೇನಾಗೋದಿಲ್ಲ. ಅದು ಬಹಳಷ್ಟು ಜನ ಒಪ್ಪುವುದು, ಒಪ್ಪದೇ ಇರಬಹುದು. ಅದೇನೇ ಇಲ್ಲ, ಅದಕ್ಕೋಸ್ಕರ ನಮ್ಮಲ್ಲಿ ಕೋಆಪರೇಟಿವ್ ಆಡಿಟ್ ಡಿಪಾರ್ಟ್ಮೆಂಟ್ ಹೊರಟೋಗಿತ್ತು, ಅದು ಅದು ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟಿಗೆ ಹೋಗ್ಬಿಟ್ಟಿತ್ತು. ಈಗ ಅದನ್ನು ವಾಪಸ್ಸು ನಮ್ಮ ಆ ಇಲಾಖೆಗೆ ತಂದಿರ್ತಕ್ಕಂಥದ್ದು, ಆ ಮೂಲಕ ನಮ್ಮ ಏನು ಆಡಿಟ್ ಮಾಡಲಿಕ್ಕೆ ಈ ಸೌಹಾರ್ದ ಇರಲಿ ಇನ್ನೊಂದಿರಲಿ, ಮೂರು ವರ್ಷದಲ್ಲಿ ಒಂದು ವರ್ಷ ನಮ್ಮ ಇಲಾಖೆಯವರು ಆಡಿಟ್ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಆಡಿಟ್ ಅಲ್ಲಿ ಎರಡು ತರ ಮಾಡ್ತಾರೆ. ಸಿ ಎ ಆಡಿಟ್ ಅಂದ್ರೆ ಬರೀ ಅವರು ರೆಸಿಪ್ಟ್ಸ್ ಅಂಡ್ ಪೇಮೆಂಟ್ಗೆ ಕೋಚಿಂಗ್ ಮಾಡ್ತಾರೆ ಅಷ್ಟೇ. ನಮ್ಮ ಇಲಾಖೆ ಆಡಿಟರ್ಸ್ ಏನಪ್ಪ ಅಂದ್ರೆ ಪ್ರೊಪ್ರೈಟರಿ ಆಡಿಟ್ ಮಾಡ್ತಾರೆ. ಒಂದೇನಾದ್ರೂ ಖರ್ಚು ಮಾಡಿದ್ರೆ ಇದು ಈ ಖರ್ಚು ನಿಯಮಾನುಸಾರ ಇದೆಯಾ ಇಲ್ವಾ ಅಂತಕ್ಕಂಥದ್ದು ನಮ್ಮ ಪರಿಶೀಲನೆ ಮಾಡ್ತಾರೆ. ಅದಕ್ಕೋಸ್ಕರನೇ ಆಡಿಟ್ ಇಲಾಖೆಯಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳನ್ನ ತರ್ತಕ್ಕಂಥದ್ದಕ್ಕೆ ಈಗಾಗಲೇ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಈ ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳು ನಮ್ಮ ಆ, ಸಹಕಾರಿ ಆಂದೋಲನಕ್ಕೆ ಹೆಚ್ಚು ಶಕ್ತಿಯನ್ನ ತುಂಬತಕ್ಕಂಥದ್ದು, ಮತ್ತೆ ನಮ್ಮ ಸಹಕಾರಿ ಆಂದೋಲನದಲ್ಲಿ ಇರ್ತಕ್ಕಂಥ ಸಹಕಾರಿಗಳ ಬಗ್ಗೆ ಹೆಚ್ಚು ಗೌರವ ಬರ್ತಕ್ಕಂಥದ್ದಕ್ಕೂ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಮೊದಲೆಲ್ಲ ಹೇಳೋರು ಒಂದೊಂದು ಜಾಗಲ್ಲೇ ಒಂದೊಂದು ಸೊಸೈಟಿ ಮಾಡಿಕೊಂಡ್ಬಿಟ್ರು ಸೀಲು ಅಲ್ಲೇ ಇರೋದು, ಲೆಟರ್ ಹೆಡ್ ಅಲ್ಲೇ ಇರೋದು. ಈಗ ಎಲ್ಲ ಕಂಪ್ಯೂಟರೈಸೇಷನ್ಸ್ ಇವೆಲ್ಲ ಬಂದಾದ ಮೇಲೆ ಈಗ ಅವೆಲ್ಲ ಕಡಿವಾಣ ಬಿದ್ದಿದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಇನ್ನು ಮಾತನಾಡ್ತಕ್ಕಂಥ ವಿಚಾರಗಳು ಬೇರೆ ಇದ್ರೂ ಕೂಡ ಸಮಯದ ಅಭಾವದಿಂದ ಏನು ಸನ್ಮಾನ್ಯ ದಿವಾಕರ್ ಅವರು, ನಾಗರಾಜಯ್ಯನವರು ಬಂದಿದ್ದಾರೆ, ಅವರ ಮಾತುಗಳನ್ನ ಕೇಳ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡೋಣ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ರಾಷ್ಟ್ರಪಿತರು ನಿಂತಿದ್ದಾರೆ, ಮತ್ತೆ ನಮ್ಮ ಜವಾಹರ್ಲಾಲ್ ನೆಹರೂರವರು, ಮತ್ತೆ ಪಾಟೀಲ್ ಪಾಟೀಲ್ ಕಣಗಿನಾಳದಲ್ಲಿ ಅವರು ಒಂದು ಸಂಸ್ಥೆಯನ್ನ ಸಾವಿರದ ನಾಲ್ಕಂತ ಅಥವಾ ಐದಂತ ಯಾವುದೋ ಒಂದು ಅಂತ ಐದು, ಅದು ನಾನು ಒಪ್ಪೋದೇ ಇಲ್ಲ. ನೀವು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ನೋಡಿದ್ದೀನಿ, ನಾಲ್ಕು ಟೈಪ್ ಇದೆ, ಐದನೇದು ಬಿದ್ದಿದೆ. ಅದರಿಂದ ನಾಲ್ಕರ ಮಾಡ್ಕೋಬಹುದು, ಐದಾದ್ರೂ ಮಾಡ್ಕೋಬಹುದು. ಐದು ಬಿದ್ದಿದೆ ನೋಡಿ, ಬಿದ್ದಿದೆಯಲ್ವೋ? ಹಂಗೆ ನಾಲ್ಕು ಅಂತ ಯಾಕೆ ಬರ್ದಿಲ್ಲ? ಅದು ನಾಲ್ಕಾರ ಹೇಳೋಣ, ಐದಾರ ಹೇಳೋಣ, ಐದನೇ ಇಸ್ವಿ ಇಟ್ಟರು ಕೂಡ ಪಾಪ ಆ ಕಾಲದಲ್ಲಿ ಅವರು, ನಾನು ಆ ಸೊಸೈಟಿ ಭೇಟಿನೂ ಕೊಟ್ಟಿದ್ದೆ. ನಾಲ್ಕಾಣೆ ಸಾಲ, ಎರಡಾಣೆ ಸಾಲ, ಮ್ಯಾಕ್ಸಿಮಮ್ ಎರಡು ರೂಪಾಯಿ ಸಾಲ, ಎರಡು ರೂಪಾಯಿ ಸಾಲ ಮ್ಯಾಕ್ಸಿಮಮ್.
ಅಂತ ಸಂಸ್ಥೆನಲ್ಲಿ ನಾನು ಇದನ್ನ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಹಣ ಯಾವಾಗ ಅಲ್ಲಿ ದುರ್ವಿನಿಯೋಗ ಆಗ್ತದೆ, ಎಂಥವ್ರು ಯಾರೇ ಮಹಾಪುರುಷರು ಸ್ಥಾಪನೆ ಮಾಡಿದ್ರು ಕೂಡ ಆ ಸ್ಥಾಪನೆ ಆದ ಮೇಲೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕಷ್ಟಕರವಾದಂತಹ ಕೆಲಸ ಇದೆಯಲ್ಲ, ಅದು ಸರಿಯಾಗಿ ನಡೀದೇ ಇದ್ರೆ ಅವರು ಸ್ಥಾಪನೆ ಮಾಡಿದಂಥ ಸಂಸ್ಥೆ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತಕ್ಕಂಥದ್ದನ್ನು ನಾನು ಸೂಕ್ಷ್ಮವಾಗಿ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಅಲ್ಲಿ ದುರುಪಯೋಗ ಮಾಡಿ ಕಾರ್ಯದರ್ಶಿ ಆ ಸಂಸ್ಥೆನ ಬೀಗ ಬಾಗಿಲು ಎಲ್ಲ ಹಾಕ್ಬಿಟ್ಟಿತ್ತು. ಈ ನಮ್ಮವರು ಅಧಿಕಾರಿಗಳು ಮೊದಲನೇ ಸಹಕಾರ ಸಂಸ್ಥೆ ನಮ್ಮಲ್ಲಿ ಪ್ರಾರಂಭ ಆಗಿದ್ದು ಅಂತ ಭಾಷಣ ಮಾಡಿದಾಗ ಹೊರದೇಶದವ್ರು ಯಾರಾದ್ರೂ ಬಂದ್ರೆ ಅಲ್ಲಿ ಹೋಗಿ ಬರೋಣ ಅಂತಂದ್ರೆ ಅಲ್ಲಿ ಅವಾಗ ಬಾಗಿಲು ಗೀಗಳು ಧೂಳು ಗೀಳು ಎಲ್ಲ ಹೊಡೆಸಿ ಇವ್ರಿಗೋಸ್ಕರ ಕಾಯ್ಕೊಂಡು ಕೂತ್ಕೊಳ್ಳೋದು. ಅಲ್ಲಿ ಏನು ಕಾರ್ಯಚಟುವಟಿಕೆನೇ ನಡೀತಾ ಇರಲಿಲ್ಲ. ಅಂದ್ರೆ ಇದನ್ನು ನಾನು ಮತ್ತೊಮ್ಮೆ ಹೇಳ್ಬೇಕು ಅಂದ್ರೆ, ಸಂಸ್ಥೆ ಕಟ್ತಕ್ಕಂಥದ್ದು ಪ್ರಾರಂಭದಲ್ಲಿ ಹೆಚ್ಚು ಕಷ್ಟ ಅಂತ ನಾವೇನು ಅನ್ಕೊಳ್ಳೋದು, ಆದ್ರೆ ಅದನ್ನ ನಡೆಸ್ಕೊಂಡು ಹೋಗೋದಿದೆಯಲ್ಲ ಅದು ಬಹಳ ಕಷ್ಟಕರವಾದ್ದು ಅನ್ನೋದಕ್ಕೆ ಅದನ್ನು ಉದಾಹರಣೆ ಹೇಳಿದೆ. ಹಾಗೆ ಲ್ಯಾಂಡ್ ಬ್ಯಾಂಕು ಅಷ್ಟೇ. ಲ್ಯಾಂಡ್ ಬ್ಯಾಂಕು ಹಿಂದಿನ ಸೀನಿಯರ್ ಕೋಆಪರೇಟರ್ಸ್ ಅದನ್ನ ಒಳ್ಳೆ ಉದ್ದೇಶದಿಂದ ಮಾಡಿದ್ರು. ಎಲ್ಲ ಮೊದಲು ಅದು ಅಡಮಾನದ ಬ್ಯಾಂಕು ಅಂತ ಕರೀತಾ ಇತ್ತು, ಆಮೇಲೆ ಲ್ಯಾಂಡ್ ಬ್ಯಾಂಕು, ಈಗ ಪಿಕಾರ್ಡ್ ಬ್ಯಾಂಕು, ಏನೇ ಹೆಸರಲ್ಲಿ ಕರೆದ್ರೂ ಕೂಡ ಉದ್ದೇಶ ಮಾತ್ರ ಒಂದೇನೇ ಇರೋದು. ಆದರೆ ಹಿರಿಯರು ಸ್ಥಾಪನೆ ಮಾಡಿದಂತಹ ಲ್ಯಾಂಡ್ ಬ್ಯಾಂಕಿನ ಪರಿಸ್ಥಿತಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಾವು ಯಾರೂ ಕೂಡ ಸಂತೋಷದಿಂದ ಹೇಳ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲ ಅಂತ ಮಾತ್ರ ಸೂಕ್ಷ್ಮವಾಗಿ ಹೇಳ್ತೇನೆ. ಆದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ತೆಗೆದುಕೊಂಡಂತ ರೈತರು ಸಾಲ ಸಕಾಲಕ್ಕೆ ತೀರಿಸಿದ್ರೆ ಆಗ ಸಂಸ್ಥೆಗಳು ಕ್ಷೇಮ ಇರ್ತಾ ಇತ್ತು, ರೈತರು ಕೂಡ ಸಾಲ ತೆಗೆದುಕೊಂಡಂತವರು ಕೂಡ ಕ್ಷೇಮವಾಗಿರ್ತಾ ಇದ್ರು. ಇವತ್ತು ರೈತರು ಕೂಡ ಕೂಡ ಕ್ಷೇಮ ಇಲ್ಲ, ಸಂಸ್ಥೆಗಳು ಕೂಡ ಕ್ಷೇಮದಲ್ಲಿರ್ತಕ್ಕಂಥ ವಾತಾವರಣ ಇವತ್ತು ಇಲ್ಲ ಅಂತಕ್ಕಂಥದ್ದನ್ನ ನಿಮ್ಗೆಲ್ಲ ಗೊತ್ತಿದೆ. ಅದನ್ನ ಸರಿಪಡಿಸೋದು ಹೇಗೆ, ಏನ್ ಮಾಡಿದ್ರೆ ಸರಿ ಹೋಗ್ತದೆ, ಯಾವ ರೀತಿ ಮಾಡಬೇಕು? ಈಗ ನಿಮ್ಮ ನಮ್ಮಲ್ಲಿ ಹತ್ತು ತಾಲೂಕು ಪಿ ಎಲ್ ಡಿ ಬ್ಯಾಂಕ್ಗಳಿದೆ. ನಮ್ಮ ಹತ್ತು ತಾಲೂಕು ಪಿ ಎಲ್ ಡಿ ಬ್ಯಾಂಕ್ಗಳು ಯಾವುದೆಲ್ಲ ಲಾಭದಲ್ಲಿ ನಡೆಯುತ್ತೆ, ಯಾವುದೆಲ್ಲ ಲಾಭದಲ್ಲಿ ನಡೀತಾ ಇಲ್ಲ. ಲಾಭದಲ್ಲಿ ನಡೀತಕ್ಕಂಥವ್ರು ನಾವು ಇನ್ನೂ ಹೆಚ್ಚು ಸಂಸ್ಥೆನೂ ಲಾಭದಾಯಕ ಮಾಡಬೇಕು, ಅಲ್ಲಿನ ಸದಸ್ಯರಿಗೂ ಕೂಡ ನಾವು ಹೆಚ್ಚು ಸೌಲಭ್ಯಗಳನ್ನ ಕೊಡಬೇಕು ಅಂತ ಚಿಂತನೆ ಮಾಡಬೇಕು. ಲಾಭದಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆಯವರು ನಾವು ಲಾಭದಾಯಕ ಮಾಡಲಿಕ್ಕೆ ಪಕ್ಕದಲ್ಲಿ ಈಗ ಏನ್ ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಈಗ Tiptur P L D bank ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾವು ಅನ್ಕೊಳ್ಳೋಣ, ಪಕ್ಕದಲ್ಲಿ ಚಿಕ್ಕನಾಯಕನಹಳ್ಳಿ ಚೆನ್ನಾಗಿ ಕೆಲಸ ಮಾಡೋದು, ಏನ್ ಕಾರಣ ಏನು, ಅವರಲ್ಲಿ ಕೆಲಸ ಮಾಡೋದೇನು, ಇಲ್ಲಿ ನಾವು ಕೆಲಸ ಮಾಡದೇ ಇರೋದೇನು? ಹಾಗೇನೆ ಬೇರೆ ಬೇರೆ ಈಗ ನಮ್ಮ ತುಮಕೂರು ಪಿ ಎಲ್ ಡಿ ಬ್ಯಾಂಕ್ ತಗೊಳ್ಳೋಣ, ಒಂದ್ ಕಾಲದಲ್ಲಿ ಬಹಳ ಚೆನ್ನಾಗಿ ನಡೀತಾ ಇತ್ತು. ಇವತ್ತು ಯಾರು ಅಧ್ಯಕ್ಷ ಬಂದಿದ್ದಾರೆ ಇಲ್ಲಿ?
ಹ್ಞೂ ಅಣ್ಣ.
ಮಾಜಿ ಒಳ್ಳೇದಾಯ್ತು, ಯಾರು ಬಂದಿದ್ದೀರಿ.
ಹೊಸ್ತು ಹಳೇದಣ್ಣ?
ಹೀಗೆ ಇದು ಎಲ್ಲ ತಪ್ಪು ದಾರಿ ತಪ್ಪಲಿಕ್ಕೆ, ಇವು ಸರಿಯಾಗಿ ಲಾಭದಾಯಕವಾಗಿ ಕೆಲಸ ಮಾಡದೇ ಇರೋದಕ್ಕೆ ನಮ್ಮಲ್ಲೇ ಕೆಲವು ಲೋಪಗಳಿರ್ತವೆ.
ಒನ್ ಪ್ಲಸ್. ಲೈವ್ ಮಾಡ್ತಾಯಿದ್ದೀನಿ, ಆಮೇಲೆ ಮಾಡಲಾ ಎಲ್ಲ?
ಅದನ್ನ ಸರಿಪಡಿಸ್ಕೊಂಡು ನಾವು ಈ ಒಂದು ಸಂಸ್ಥೆಗಳನ್ನ ಸರಿಯಾದ ದಾರಿನಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಏನೆಲ್ಲ ಮಾರ್ಗೋಪಾಯಗಳು ಇದಾವೆ ಅದನ್ನು ನಾವು ಹುಡುಕ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂತಾರೆ ನೋಡಿ, ಒಂದ್ಸರಿ ಒಂದು ಸಂಸ್ಥೆ ಕೆಲಸ ಮಾಡಲಿಲ್ಲ ಪರಿಸ್ಥಿತಿಗೆ ಮುಟ್ಟಿದ್ರೆ ಆ ರೈತರುಗಳಿಗೆ ಅನಾನುಕೂಲ. ರೈತರುಗಳಿಗೆ ಅನಾನುಕೂಲ ಆದಾಗ ಏನಾಗ್ತದೆ, ಮತ್ತೆ ರೈತರು ಎಲ್ಲ ಖಾಸಗಿಯವರ ಹತ್ರ ಸಾಲ ಸೌಲಭ್ಯ ಪಡೀಲಿಕ್ಕೆ ಹೋಗ್ತಾರೆ, ಹೆಚ್ಚು ಬಡ್ಡಿ ಹಾಕಿ ಅವ್ರನ್ನ ಶೋಷಣೆ ಮಾಡ್ತಾರೆ. ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ ಪತ್ತಿನ ವ್ಯವಸ್ಥೆ ಲಾಂಗ್ ಟರ್ಮ್ ಇರ್ಬೋದು, ಶಾರ್ಟ್ ಟರ್ಮ್ ಇರ್ಬೋದು, ಪತ್ತಿನ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ದು ನಮ್ಮ ರೈತಾಪಿ ಕುಟುಂಬದ ಜನರನ್ನ ಖಾಸಗಿಯವರು ಈ ಬಡ್ಡಿ ಹೆಚ್ಚು ತಗೊಂಡು ಅವರನ್ನ ಶೋಷಣೆ ಮಾಡಬಾರದು ಅಂತಕ್ಕಂಥ ಉದ್ದೇಶದಿಂದ ಈ ವ್ಯವಸ್ಥೆಯನ್ನು ಜಾರಿಗೆ ತಂದಂತದ್ದು ಸಹಕಾರಿಗಳೇ, ಯಾರು ಅಧಿಕಾರಿಗಳಲ್ಲ. ಆದ್ರೆ ಇವತ್ತು ನಾವು ಸಹಕಾರಿಗಳು ಅದನ್ನ ಸರಿಯಾದ ದಾರಿನಲ್ಲಿ ತೆಗೆದುಕೊಳ್ಳಲಿಕ್ಕೆ ಆಗ್ಲಿಲ್ಲ ಅಂದಾಗ ಅದು ಗೌರವ ಎಲ್ಲ ಸಹಕಾರಿಗಳದ್ದು ಹೋಗುತ್ತೆ, ಯಾರೋ ಒಬ್ರದ್ದು ಹೋಗುತ್ತೆ ಇಬ್ಬರದ್ದು ಹೋಗುತ್ತೆ ಅಂತಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯದಲ್ಲಿ ಶಾರ್ಟ್ ಟರ್ಮ್ ಕ್ರೆಡಿಟ್ ಅಲ್ಲಿ ಒಂದು ರೀತಿ, ಇವು ಒಂದು ರೀತಿ. ಆದ್ರೆ ಮೀಡಿಯಂ ಟರ್ಮ್ ಮತ್ತು ಲಾಂಗ್ ಟರ್ಮ್ ಕ್ರೆಡಿಟ್ನಲ್ಲಿ ಏನ್ ಲ್ಯಾಂಡ್ ಬ್ಯಾಂಕ್ಗಳು ಕೆಲಸ ಮಾಡ್ತಿದ್ದಾರೆ, ಇನ್ನೂ ಹೆಚ್ಚು ದಕ್ಷತೆಯಿಂದ ಕೆಲಸ ಮಾಡ್ತಕ್ಕಂಥದ್ದು ಅನಿವಾರ್ಯತೆ, ಅಗತ್ಯತೆಯೂ ಕೂಡ ಇದೆ. ಆ ಒಂದು ಅಗತ್ಯತೆಯನ್ನು ಪೂರೈಸಲಿಲ್ಲ ಅಂತ ಹೇಳಿದ್ರೆ ವಿಶ್ವೇಶ್ವರಯ್ಯನವರು ಹೇಳಿರಲ್ಲ, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತ ಹೇಳೋರು. ಹಾಗೆ ನೀವು ಸರ್ ಮಾಡ್ಕೋಬೇಕು, ಸರ್ ಮಾಡ್ಕೊಳ್ಳಿಲ್ಲ ಅಂದ್ರೆ you have to perish. ಆ ಹಂತಕ್ಕೆ ನಾವು ಹೋಗ್ಬಾರ್ದು. ನಾವೆಲ್ಲ ಇದ್ದು ನಮ್ಮ ಕಾಲದಲ್ಲಿ ಈ ರೀತಿ ಸಂಸ್ಥೆಗಳು ಅಧೋಗತಿಗೆ ಹೋಗ್ತವೆ ಅನ್ನೋ ನಮ್ಮೆಲ್ಲರಿಗೂ ಕೂಡ ತಲೆ ತಗ್ಗಿಸ್ತಕ್ಕಂಥ ವಿಚಾರ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನೀವೆಲ್ಲರೂ ಕೂಡ ಸಹಕಾರಿಗಳಾಗಿ ಇದ್ದು, ಬಹಳಷ್ಟು ಜನ ನೀವೆಲ್ಲ ಹಿರಿಯ ಸಹಕಾರಿಗಳೇ, ಏನ್ ನಾವು ಮಾತ್ರ ಹಿರಿಯರು ಸಹಕಾರಿಗಳು ಅಂತಲ್ಲ, ನೀವು ಕೂಡ ಹಿರಿಯ ಸಹಕಾರಿಗಳೇ, ಅನುಭವಸ್ಥರಿದ್ದೀರಿ. ಮತ್ತೆ ಯಾವ ರೀತಿ ಮಾಡಬೇಕು ಮಾಡಬಾರ್ದು ಎಲ್ಲವೂ ಕೂಡ ಗೊತ್ತಿರುತ್ತೆ. ನೀವು ಏನು ಸಂಸ್ಥೆಯ ಅಭಿವೃದ್ಧಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ತೀರಿ, ಆ ಕಾರ್ಯಕ್ರಮಗಳಿಗೆ ನಮ್ಮೆಲ್ಲರ ಬೆಂಬಲ ಇದೆ. ನಾನೇ ಸಚಿವವಾಗಿ ಬೆಂಬಲ ಕೊಡ್ತೀನಿ ಅಂತಕ್ಕಂಥದ್ದಲ್ಲ, ಒಬ್ಬ ಸಾಮಾನ್ಯ ಸಹಕಾರಿಯಾಗಿ ನಿಮ್ಮ ಏನ್ ತೆಗೆದುಕೊಳ್ತಕ್ಕಂಥ ಸಂಸ್ಥೆಯ ಉತ್ತೇಜನಕ್ಕೆ, ಅಭಿವೃದ್ಧಿಗೆ ಏನು ಕಾರ್ಯಕ್ರಮಗಳು ತೆಗೆದುಕೊಳ್ತೀರಿ ಅದಕ್ಕೆ ನಾನು ಸಂಪೂರ್ಣ ಸಹಕಾರವನ್ನು ಎಲ್ಲ ಹಂತದಲ್ಲೂ ಕೂಡ ಕೊಡಲಿಕ್ಕೆ ಸಿದ್ಧ ಇದ್ದೇನೆ. ಆದ್ರಿಂದ ಸಂಸ್ಥೆಯ ವಿಶೇಷವಾಗಿ ಲ್ಯಾಂಡ್ ಬ್ಯಾಂಕ್ ಬಗ್ಗೆ ಬಹಳಷ್ಟು ಅಧೋಗತಿಯಲ್ಲಿ ನಾವು ಇದ್ದೇವೆ ಅಂತ ಹೇಳಿದ್ರು ಕೂಡ ನಮಗೇನು ಅನ್ಸೋದಿಲ್ಲ. ಆದ್ರೆ ಅದನ್ನು ನಾವು ಪುನರುಜ್ಜೀವನ ಮಾಡಬೇಕು. ಆ ದಿಶೆಯಲ್ಲಿ ನಿಮ್ಮೆಲ್ಲರ ಸಲಹೆ, ಸಹಕಾರ ಮತ್ತು ಕಾರ್ಯೋನ್ಮುಖ ಆಗ್ತಕ್ಕಂಥ ಅಗತ್ಯತೆಯನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಒತ್ತಾಯಪೂರ್ವಕವಾಗಿ ನಿಮ್ಮೆಲ್ಲರ ಗಮನಕ್ಕೆ ತರುವುದರ ಮೂಲಕ ನಾವು ಈ ಷಡಕ್ಷರಿಯವರು ಅಧ್ಯಕ್ಷ ಆಗೋದಿಲ್ಲ, ನಾವು ಬೇಡ ಅಂತಾನೆ ಕೂತಿದ್ರು. ಇವರು ರಾಜೀನಾಮೆ ಕೊಟ್ಟು ಹೊರಟೋಗ್ಬಿಟ್ರು. ಅದು ಯಾವ ರಾಜೀನಾಮೆ ಕೊಟ್ಟೋದ್ರು ಗೊತ್ತಿಲ್ಲ. ಸೊ ಎನಿವೆ ನಾನು ಮಂತ್ರಿ ಆದ ಮೇಲೆ ನಾನೇ ಅವ್ರಿಗೆ ಒತ್ತಾಯ ಮಾಡಿ, ಇಲ್ಲಪ್ಪ ಈ ತರ ಇದೆ, ಏನಾದರೂ ಮಾಡಿ ಅದನ್ನ ಸಂಸ್ಥೆ ಉಳಿಸ್ಬೇಕು ಅಂತಕ್ಕಂಥದ್ದು ಹೇಳಿದಾಗ ಅವರು ಒಲ್ಲದ ಮನಸ್ಸಿನಿಂದ ನಮ್ಮ ಒತ್ತಾಯಕ್ಕೆ ಮಣಿದು ಅವರು ಆ ಒಂದು ಸ್ಥಾನವನ್ನು ತುಂಬಿದ್ದಾರೆ. ಆದ್ರಿಂದ ಎಲ್ಲ ಅಲ್ಲಿನ ಲ್ಯಾಂಡ್ ಬ್ಯಾಂಕ್ನಲ್ಲಿನ ಡೈರೆಕ್ಟರ್ಗಳು ಎಲ್ಲರೂ ಕೂಡ ಸೇರಿ ಅವರು ಮತ್ತು ಹಿರಿಯ ಸಹಕಾರಿಗಳು, ಅಧಿಕಾರಿಗಳ ಮಾರ್ಗದರ್ಶನ, ಸಲಹೆಯನ್ನು ಕೂಡ ಪಡೆದು ನಾವು ಈ ಒಂದು ಲಾಂಗ್ ಟರ್ಮ್ ಮತ್ತು ಮೀಡಿಯಂ ಟರ್ಮ್ ಏನು ಸಾಲದ ಯೋಜನೆ ಇದೆ, ಬತ್ತಿನ ವ್ಯವಸ್ಥೆ ಇದೆ, ಅದನ್ನು ನಾವು ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಬೆಳೆಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಉದ್ಘಾಟಕ ನುಡಿಯನ್ನ ಮಾತನಾಡಿರುವಂತಹ ಸಹಕಾರ ಧುರೀಣರು, ಸಹಕಾರ ರತ್ನ ಪುರಸ್ಕೃತರು, ಸಹಕಾರ ಸಚಿವರಾದಂತಹ ಸನ್ಮಾನ್ಯ ಶ್ರೀ kn rajanna ಸಾಹೇಬರವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಅದೇ ರೀತಿಯಾಗಿ ಸನ್ಮಾನ್ಯ ಸಾಹೇಬರು ಹಲವಾರು ವಿಷಯ ವಿಷಯಗಳನ್ನ ಹೇಳುವಂತಹ ಸಂದರ್ಭದಲ್ಲಿ ಇವತ್ತಿನ ದಿನ ನಾವು ಮಾತೃ ಸಂಸ್ಥೆ ಎಂದು ಕರೆಸಿಕೊಳ್ಳುವಂತಹ ನಮ್ಮ.